ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ನನ್ನ ನಲವತ್ತನೇ ಸ್ಟಡಿ ವ್ಲಾಗ್ಗೆ ಎಲ್ಲರಿಗೂ ಸ್ವಾಗತ. ಹೌದು ಫ್ರೆಂಡ್ಸ್, ಇವತ್ತು ನಲವತ್ತು ದಿನ ಆಯಿತು ಫ್ರೆಂಡ್ಸ್ ನಾನು ಸ್ಟಡಿ ಸ್ಟಾರ್ಟ್ ಮಾಡಿ, ಅಂದರೆ ನಿಮ್ಮೊಂದಿಗೆ ಹಂಚಿಕೊಳ್ಳೋಕೆ ಸ್ಟಾರ್ಟ್ ಮಾಡಿ ನಲವತ್ತು ದಿನ ಆಯಿತು ಫ್ರೆಂಡ್ಸ್. ಇಷ್ಟು ದಿನದಲ್ಲಿ ನಾನು ತುಂಬಾ ಉತ್ತಮ ರೀತಿಯಾಗಿ ಸ್ಟಡಿಯನ್ನು ಮಾಡಿ ನನ್ನ ಸ್ಟಡಿಯಲ್ಲಿ ನಾನು ತುಂಬಾ ಇಂಪ್ರೂವ್ ಆಗಿದ್ದೀನಿ ಫ್ರೆಂಡ್ಸ್. ನೀವು ಸಹ ನಿಮ್ಮ ಸ್ಟಡಿಯಲ್ಲಿ ತುಂಬಾ ಇಂಪ್ರೂವ್ ಆಗ್ತಾ ಇದ್ದೀರಿ ಅಂತ ಭಾವಿಸ್ತಾ ನನ್ನ ಸ್ಟಡಿ ಬ್ಲಾಗ್ನ ಇಂದು ಪ್ರಾರಂಭ ಮಾಡ್ತಾ ಇದ್ದೀನಿ. Welcome back to my YouTube channel friends. Study with me ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಏನು ಗೊತ್ತಾ, ಇನ್ನೂ ಏಳು ದಿನದಲ್ಲಿ ನನ್ನ ಕೆ ಎ ಎಸ್ ಎಕ್ಸಾಮ್ ಇದೆ ಫ್ರೆಂಡ್ಸ್. ನೀವು ಯಾರ್ಯಾರು ಕೆ ಎ ಎಸ್ ಅಪ್ಲೈ ಮಾಡಿದ್ದೀರಾ, ನೀವು ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿದ್ದೀರಾ ಅನ್ಕೋತೀನಿ. ಆದರೆ ನಾನು ಇವಾಗ ನಲವತ್ತು ದಿನ ಆಯಿತು ಫ್ರೆಂಡ್ಸ್ ನಾನು ಸ್ಟಡಿ ಸ್ಟಾರ್ಟ್ ಮಾಡಿ. ನಾನು ಕೆ ಎ ಎಸ್ ಎಕ್ಸಾಮ್ಗೆ ಫೇಸ್ ಮಾಡುವಷ್ಟು ನಾನು ಪ್ರಿಪ್ರೇಷನ್ ಮಾಡಿದ್ದೀನಾ ಅಂತ ಅನ್ನಿಸ್ತಾ ಇದೆ ಫ್ರೆಂಡ್ಸ್. ನಾನು ಅಷ್ಟೊಂದು ಪ್ರಿಪ್ರೇಷನ್ ಮಾಡಿಲ್ಲ, ಆದರೂ ಸಹ ನಾನು ಎಕ್ಸಾಮನ್ನು ಫೇಸ್ ಮಾಡೋಕ್ಕೆ ಹೋಗ್ತೀನಿ. ಅದು ಯಾವ ರೀತಿಯಾಗಿತ್ತು, ನಾನು ಎಷ್ಟು ಅಂಕಗಳನ್ನು ತಗೊಂಡೆ, ನಾನು ಫೇಸ್ ಮಾಡೋಕ್ಕಾಯ್ತಾ ಅನ್ನೋದನ್ನು ನಿಮ್ಮ ಜೊತೆ ನಾನು ಖಂಡಿತ ಹಂಚ್ಕೊಳ್ತೀನಿ ಫ್ರೆಂಡ್ಸ್. ನನ್ನ ಸಬ್ಸ್ಕ್ರೈಬರ್ ಫ್ರೆಂಡ್ಗಳು ನನಗೆ ಕಮೆಂಟ್ ಮಾಡ್ತಾಯಿದ್ರು, ತಮಗೆ ಎದುರಾಗುವ ಸಮಸ್ಯೆಗಳನ್ನು ನನ್ನೊಂದಿಗೆ ಹಂಚಿಕೊಂಡಿದ್ದಾರೆ ಮತ್ತು ನನ್ನಿಂದ ಸಲಹೆಗಳನ್ನು ಬಯಸ್ತಾ ಇದ್ದಾರೆ. ಅವರೆಲ್ಲ ಸಮಸ್ಯೆಗಳಿಗೆ ಕಾರಣ ಬೇರೆ ಬೇರೆ ಆಗಿರಬಹುದು, ಆದರೆ ಎಲ್ಲರಿಗೆ ಒಂದೇ ಪ್ರಶ್ನೆಗೆ ಉತ್ತರ ಬೇಕಿದೆ. ಅದೇನಪ್ಪ ಅಂತಂದರೆ, ಹೇಗೆ ಎಲ್ಲ ಸಮಸ್ಯೆಗಳ ಕಾರಣಗಳನ್ನು ಬದಿಗೆ ಒತ್ತಿ ಯಾವ ರೀತಿ ನಾವು ಸ್ಟಡಿ ಮಾಡಬೇಕು ಮತ್ತು ಓದಿನಲ್ಲೇ ಹೆಚ್ಚಿನ ಗಮನ ಕೊಡುವುದು ಹೇಗೆ, ಓದುವಾಗ ಮನಸ್ಸು ಯಾವ ರೀತಿಯಾಗಿ ಹಿಡಿತದಲ್ಲಿಟ್ಕೊಂಡು ನಾವು ಓದಬೇಕು ಅನ್ನೋದನ್ನು ಎಲ್ಲರೂ ಕೂಡ ಕೇಳ್ತಾ ಇದ್ದಾರೆ. ಎಲ್ಲರ ಪ್ರಶ್ನೆಯೂ ಸಹ ಅದೇ ಆಗಿದೆ.
ನಾನು ಕೂಡ ಓದೋದನ್ನು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಫ್ರೆಂಡ್ಸ್ ಈ ಸಮಸ್ಯೆಗಳನ್ನು ನಾನು ಎದುರಿಸಿದ್ದೀನಿ. ನಾನು ಕೆ ಎಸ್ಗೆ ಪ್ರಿಪ್ರೇಷನ್ ಆಗ್ತಾ ಇದ್ದೆ ಅನ್ನಲ್ಲ ಫ್ರೆಂಡ್ಸ್, ಆ ಟೈಮಲ್ಲಿ ನಾನು ತುಂಬಾ ಓದ್ತಾ ಇದ್ದೆ, ತುಂಬಾ ಓದಿನ ಹುಚ್ಚಿಡ್ದಿತ್ತು ಅಂತ ಹೇಳಿದೆ. ಆ ರೀತಿಯಾಗಿ ನಾನು ಓದ್ತಾ ಇದ್ದೆ. ಏನು ಮಿಡ್ಲ್ ಗ್ಯಾಪ್ ಕೊಟ್ಟೆ ಫ್ರೆಂಡ್ಸ್, ಮುಗೀತು, ನಾನು ಓದು ಅಲ್ಲೇ ನಿಂತುಬಿಡ್ತು. ಯಾವುದೇ ಕಾರಣಕ್ಕೂ ಗ್ಯಾಪ್ ಕೊಡಲೇಬಾರ್ದು. ನಂದು ಎಮ್ ಎ ಫೈನಲ್ದು ಎಕ್ಸಾಮ್ ಏನೋ ಇತ್ತು ಫ್ರೆಂಡ್ಸ್, ಹಾಗಾಗಿ ನಾನು ಗ್ಯಾಪ್ ಕೊಟ್ಟೆ. ಇಲ್ಲ ಕಾಲ್ಫಾರ್ಮ್ ಆಗ್ತಾ ಇಲ್ಲ ಏನೋ ಅನ್ನೋ ದೃಷ್ಟಿಯಿಂದ ನಾನು ಗ್ಯಾಪ್ ಕೊಟ್ಟೆ. ಹಾಗಾಗಿ ಏನಾಯಿತು, ಅಲ್ಲೇ ಮುಗಿದೋಯ್ತು. ನಾನು ಓದೋದು ಮತ್ತೆ ಕಂಟಿನ್ಯೂ ಮಾಡೋಕ್ಕೆ ತುಂಬಾ ಕಷ್ಟ ಆಯಿತು ಫ್ರೆಂಡ್ಸ್. ಹಾಗಾಗಿ ಒಟ್ಟು ಗ್ಯಾಪ್ ಕೊಡಲೇಬೇಡಿ, ನೀವು ಓದೋಕತ್ರ ತುಂಬ ಸುಮ್ಮನೆ ಓದ್ತಾನೆ ಹೋಗಿ, ಒಟ್ಟು ಗ್ಯಾಪ್ ಕೊಡೋಕೆ ಹೋಗ್ಬೇಡ್ರಿ. ಕೊಟ್ಟರೆ one day or two day ಅಷ್ಟೇ ಕೊಡೋದು, ತುಂಬ ಮತ್ತೆ ಸುಮ್ಮನೆ ಓದ್ತಾ ಹೋಗೋದು. ನಾನು ಓದೋ ಓದಲೇಬೇಕು ಅನ್ನೋ ದೃಢ ನಿರ್ಧಾರ ಮಾಡಲು ಕಾರಣ ಏನು ಗೊತ್ತಾ ಫ್ರೆಂಡ್ಸ್, ಏನಾದರೂ ಮಾಡಿ ಜೀವನದಲ್ಲಿ ಸಾಧಿಸಬೇಕು, ಏನಾದರೂ ಮಾಡಿ ಎಷ್ಟೇ ಕಷ್ಟಪಟ್ಟು ಬಿದ್ದು ಓದಿ ಒಂದು ಗೌರ್ಮೆಂಟ್ ಜಾಬನ್ನು ಪಡ್ಕೊಳ್ಳೇಬೇಕು ಅನ್ನೋ ಛಲ ಇದೆ ಫ್ರೆಂಡ್ಸ್ ನನ್ನಲ್ಲಿ. ಹಾಗಾಗಿ ನಾನು ಕಷ್ಟ ಆದರೂ ಪರವಾಗಿಲ್ಲ, ನಾನು ಓದಬೇಕು, ಕಷ್ಟಪಟ್ಟರೆ ನಾವು ಮುಂದೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅನ್ನೋ ಮಾತಿನ ಮೇಲೆ ನಾನು ನಂಬಿಕೆ ಇಟ್ಕೊಂಡು ಇವಾಗ ಓದ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲರೂ ಹುಟ್ಟುತ್ತಾರೆ, ಎಲ್ಲರೂ ಸಾಯ್ತಾರೆ ಫ್ರೆಂಡ್ಸ್, ಆದರೆ ಕಷ್ಟಪಟ್ಟವರು ಮಾತ್ರ ಸಾಧನೆ ಮಾಡ್ತಾರೆ. ಹಾಗಾಗಿ ನಾವು ಇವತ್ತಿಂದಾನೇ ಕಷ್ಟಪಡೋಣ ಫ್ರೆಂಡ್ಸ್. ಏನು ನಿದ್ ನಾವು ಏನು ಮಾಡ್ತೀವಿ ಫ್ರೆಂಡ್ಸ್, ಕಷ್ಟ ಅಂದರೆ ಒಂದು ನಿದ್ದೆಯನ್ನು ನಾವು ತ್ಯಾಗ ಮಾಡ್ತೀವಿ ಅಷ್ಟೇ ಅಲ್ವಾ ಫ್ರೆಂಡ್ಸ್. ನಿದ್ದೆಯನ್ನು ತ್ಯಾಗ ಮಾಡಿ ನಾವು ಇವತ್ತು ನಾವು ನಿದ್ದೆಯನ್ನು ಬಿಟ್ಟು ಮುಂದೆ ನಾವು ನಮ್ಮ ಕನಸು ನೆರವೇರಿದ ಮೇಲೆ ಮುಂದೆ ನಿದ್ದೆ ಮಾಡೋದು ಇದ್ದೇ ಇದೆ ಅಲ್ಲ ಫ್ರೆಂಡ್ಸ್. ಹಾಗಾಗಿ ನಿದ್ದೆನಷ್ಟೇ ತ್ಯಾಗ ಮಾಡ್ತಾ ಇದ್ದೀವಿ. ಮತ್ತು ಊಟ ಬಿಟ್ಟಿಲ್ಲ, ನೀರು ಬಿಟ್ಟಿಲ್ಲ, ಏನಿಲ್ಲ. ಊಟ ಮಾಡೋಂಗೆ ಮಾಡ್ತೀವಿ, ನೀರು ಕುಡಿಯೋಂಗೆ ಕುಡಿತೀವಿ, ಆದರೆ ನಿದ್ದೆಯನ್ನು ಕಂಟ್ರೋಲ್ ಮಾಡ್ಕೊಂಡು ನಾವು ಓದೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇವಾಗ ನಾನು ಯಾವ ರೀತಿಯಾಗಿ ಓದಬೇಕು, ಓದುವಾಗ ನಾವು ಯಾವ ಮಾರ್ಗಗಳನ್ನು ಅನುಸರಿಸಬೇಕು ಅನ್ನೋದನ್ನು ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಒಂದನೇದು, ನಾವು ಎದ್ದ ತಕ್ಷಣ ನಾವು ಮೆಡಿಟೇಷನ್ ಮಾಡಬೇಕು ಫ್ರೆಂಡ್ಸ್. ಎದ್ದ ತಕ್ಷಣ ನಮ್ಮ ಮೈಂಡು ಶಾಂತ ಚಿತ್ತದಲ್ಲಿರುತ್ತಾ, ಆ ಟೈಮಲ್ಲಿ ನಾವು ಮೆಡಿಟೇಷನ್ ಧ್ಯಾನ ಮಾಡೋದ್ರಿಂದ ನಮ್ಮ ಮೆದುಳು ನಮ್ಮ ನಾವು ಹೇಳಿದ ರೀತಿ ಕೇಳುತ್ತಾ, ಆಮೇಲೆ ಓದೋದ್ರಲ್ಲಿ ಏಕಾಗ್ರತೆಯನ್ನು ತಂದುಕೊಡುತ್ತಾ. ಹಾಗಾಗಿ ನಾವು ಫಸ್ಟ್ ಮೆಡಿಟೇಷನ್ ಅಥವಾ ಎಕ್ಸಸೈಸ್ ಮಾಡ್ಕೊ ಮಾಡಬೇಕು. ನಾನು ಸಹ ಫಸ್ಟ್ ಫ್ರೆಂಡ್ಸ್ ಓದುವಾಗ ಕೆ ಎಸ್ ಎಕ್ಸಾಮ್ಗೆ ಪ್ರಿಪ್ರೇಷನ್ ಆಗ್ತಾಯಿದ್ದೆ ಅನ್ನಲ್ಲ, ಆವಾಗ ನಾನು ಅದೇ ರೀತಿ ಮಾಡ್ತಾಯಿದ್ದೆ. ನನಗೆ ಓದೋಕ್ಕಾಗ್ತಾ ಇದ್ದಿಲ್ಲ. ನಾನು ಯೂಟ್ಯೂಬ್ ಚಾನಲಲ್ಲಿ ಅಲ್ಲಿ ಇಲ್ಲಿ ಸರ್ಚ್ ಮಾಡಿದಾಗ ಈ ರೀತಿಯಾಗಿ ಮೆಡಿಟೇಷನ್ ಮಾಡಬೇಕು ಅಂತ ಹೇಳಿದರು. ಅದಕ್ಕೆ ನಾನು ಎದ್ದ ತಕ್ಷಣ ಐದು ನಿಮಿಷ ಕುಂತು ಧ್ಯಾನ ಮಾಡ್ತಾಯಿದ್ದೆ. ಸುಮ್ಮನೆ ದೇವರ ಧ್ಯಾನ ಮಾಡ್ತಾ ಕೂತ್ಬಿಡ್ತಿದ್ದೆ. ಆವಾಗ ನನಗೆ ಓದಬೇಕು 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 ಅನ್ನೋ ಹುಮ್ಮಸ್ಸು ಬಂತು ಫ್ರೆಂಡ್ಸ್.
ಮತ್ತು ಈ ರೀತಿಯಾಗಿ ಧ್ಯಾನ ಮಾಡೋದ್ರಿಂದ ನಮ್ಮ ಏಕಾಗ್ರತೆ ಓದಿನ ಮೇಲೇ ಇರುತ್ತೆ, ಬೇರೆ ಕಡೆ ಆ ಕಡೆ ಈ ಕಡೆ ಆಗೋದಿಲ್ಲ ಫ್ರೆಂಡ್ಸ್. ಇದು ತುಂಬಾ ಇಂಪಾರ್ಟೆಂಟ್. ನೆಕ್ಸ್ಟ್ ಫ್ರೆಂಡ್ಸ್, ನಾವು ಮೆಡಿಟೇಷನ್ ಆಯ್ತು. ಇವಾಗ ಮೆಡಿಟೇಷನ್ ಆದಮೇಲೆ ಓದೋಕ್ಕೆ ಕುಳಿತುಕೊಳ್ತೀವಲ್ಲ, ಆ ಓದೋಕ್ಕಿಂತ ಮುಂಚೆ ನಾವು ನೀರು ಕುಡಿಬೇಕು. ಇದು ನೀರು ಕುಡಿಯೋದ್ರಿಂದ ನಮ್ಮ ಬ್ರೈನು ಆ್ಯಕ್ಟಿವ್ ಆಗುತ್ತೆ, ಸೋಮಾರಿತನದಿಂದ ಅದು ಬಿಡುಗಡೆ ಆಗುತ್ತಾ, ಹೆಚ್ಚು ಕೆಲಸ ಮಾಡುವಂತಹ ಸಾಮರ್ಥ್ಯವನ್ನು ಹೊಂದುತ್ತಾ ಮತ್ತು ಅದು ಆ್ಯಕ್ಟಿವ್ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ನಾವು ನೀರು ಕುಡಿದು ನಮ್ಮ ಸ್ಟಡಿಯನ್ನು ಪ್ರಾರಂಭ ಮಾಡೋದು ತುಂಬಾ ಉಪಯುಕ್ತವಾಗಿರುವಂಥ ಒಂದು ಮಾಹಿತಿ. ನೆಕ್ಸ್ಟ್ ಫ್ರೆಂಡ್ಸ್, ಇವಾಗ ನಾವು ಮೆಡಿಟೇಷನ್ ಆಯಿತು, ನೀರು ಕುಡಿದ್ವಿ. ನೆಕ್ಸ್ಟ್ ನಾವು ಏನೇನು ಓದಬೇಕು ಅನ್ನೋದನ್ನು ಒಂದು ಪ್ಲ್ಯಾನ್ ಮಾಡ್ಕೊಂಬಿಡೋಣ. ಫಸ್ಟು ಟೈಮ್ ಟೇಬಲಲ್ಲಿ ಬರ್ಕೊಂಡು ಇಟ್ಕೊಂಡ್ಬಿಡ್ಬೇಕು. ಇವತ್ತು ನಾನು ಏನೇನು ಓದ್ತೀನಿ, ಎಷ್ಟು ಟೈಮ್ ಓದ್ತೀನಿ, ಎಷ್ಟು ಅವರ್ ಸ್ಟಡಿ ಮಾಡ್ತೀನಿ, ಯಾವ ಸಬ್ಜೆಕ್ಟನ್ನು ಓದ್ತೀನಿ ಅನ್ನೋದನ್ನು ಮೊದಲೇ ಟೈಮ್ ಟೇಬಲಲ್ಲಿ ಪ್ಲ್ಯಾನ್ ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ ಫ್ರೆಂಡ್ಸ್, ಈ ರೀತಿಯಾಗಿ ಟೈಮ್ ಟೇಬಲ್ನ ಬರೆದಿಟ್ಕೊಂಡು ಅದರ ಪ್ರಕಾರನೇ ಓದ್ಕೋತಾ ಹೋಗೋದು ಫ್ರೆಂಡ್ಸ್. ಇವಾಗ ನಂದು ಒಂದು ಸಬ್ಜೆಕ್ಟ್ ಮುಗೀತಾ ಅಲ್ಲೇ ಟಿಕ್ ಮಾಡೋದು, ನೆಕ್ಸ್ಟ್ ಸಬ್ಜೆಕ್ಟ್ ಮುಗೀತಾ ಅಲ್ಲೇ ಟಿಕ್ ಮಾಡೋದು. ಈ ರೀತಿಯಾಗಿ ಟಿಕ್ ಮಾಡ್ಕೊತ ಹೋದರೆ ನಾವು ಓದೋಕ್ಕೆ ಇನ್ನೂ ಇಂಟ್ರೆಸ್ಟ್ ಬರುತ್ತೆ. ಮತ್ತು ನಾವು ಮೊದಲೇ ಬರೆದು ಇಟ್ಕೊಂಡ್ಬಿಟ್ಟಿರ್ತೀವಲ್ಲ ಫ್ರೆಂಡ್ಸ್, ಹಾಗೆ ಹಾಗೇ ಬಿಡೋಕ್ಕಾಗಲ್ಲ. ಯಾಕಂದರೆ ಬಿಡೋಕ್ಕೆ ಮನಸ್ಸೂ ಬರಲ್ಲ, ಆಮೇಲೆ ಓದ್ದೇನೆ ಟಿಕ್ ಮಾಡೋಕ್ಕೂ ಮನಸ್ಸು ಬರಲ್ಲ. ಹಾಗಾಗಿ ನಾವು ಅದನ್ನು ಕಂಪಲ್ಸರಿಯಾಗಿ ಬರ್ಕೊಂಡು ಇಟ್ಕೊಂಡ್ಬಿಟ್ಟಿನಲ್ಲ ಅನ್ನೋ ದೃಷ್ಟಿಯಿಂದನಾದರೂ ನಾವು ಓದಿ ಕಂಪ್ಲೀಟ್ ಮಾಡಿಕೊಂಡೇ ಮಾಡ್ಕೊತೀವಿ. ಹಾಗಾಗಿ ಈ ರೀತಿಯಾಗಿ ಫಾಲೋ ಮಾಡೋದ್ರಿಂದ ನಮ್ಮ ಸ್ಟಡಿ ಇಂಪ್ರೂವ್ ಆಗುತ್ತೆ, ಓದೋಕ್ಕೆ ಇಂಟ್ರೆಸ್ಟು ಸಹ ಬರುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ಫ್ರೆಂಡ್ಸ್, ಕ್ಲೀನಾಗಿರಬೇಕು ಫ್ರೆಂಡ್ಸ್. ನಮ್ಮ ಸ್ಟಡಿ ಟೇಬಲ್ಲು, ನಾವು ಸ್ಟಡಿ ಮಾಡುವಂತಹ ರೂಮು, ನಾವು ಸ್ಟಡಿ ಮಾಡುವಂತಹ ಜಾಗ ತುಂಬಾ ಕ್ಲೀನಾಗಿರಬೇಕು. ಈ ಕ್ಲೀನ್ನೆಸ್ ಏನಾಗುತ್ತೆ ಅಂದರೆ ಮೈಂಡಿಗೆ ಒಂಥರ ಓದೋಕ್ಕೆ ಹುಮ್ಮಸ್ಸು ಬರುತ್ತೆ. ನಾವು ನಮ್ಮ ಮನಸ್ಸು ಸಹ ಸ್ವಚ್ಛ ಆಗಿರುತ್ತೆ ಮತ್ತು ನಮ್ಮ ಮೆದುಳು ಸಹ ಸ್ವಚ್ಛ ಆಗುತ್ತೆ ಆಗಿರುತ್ತೆ. ಹಾಗಾಗಿ ನಾವು ಮೊದಲು ಕ್ಲೀನಾಗಿರುವಂತಹ ಜಾಗದಲ್ಲಿ ಸ್ಟಡಿ ಮಾಡಬೇಕು. ಒಂದು ವೇಳೆ ಕ್ಲೀನ್ ಮಾಡಿಕೊಂಡು ಸ್ಟಡಿನ ಸ್ಟಾರ್ಟ್ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಇದು ಸಹ ಒಂದು ಓದಿನಲ್ಲಿ ಉತ್ತಮ ಮಾರ್ಗ ಅಂತ ಹೇಳಬಹುದು. ನೆಕ್ಸ್ಟ್ ಫ್ರೆಂಡ್ಸ್, ನಾವು ಯಾವುದೇ ಒಂದು ಕೆಲಸ ಮಾಡ್ತೀವಿ ಅಂದರೆ ಅದ್ರ ಮೇಲೆ ಶ್ರದ್ಧೆಯಿಂದ ನಾವು ಕೆಲಸ ಮಾಡಬೇಕಾಗತ್ತೆ. ಶ್ರದ್ಧೆ ಇಟ್ಕೊಂಡು ಮಾಡಿರುವಂತಹ ಯಾವುದೇ ಕೆಲಸ ಆಗಿದ್ದರೂ ಅದು ಸಕ್ಸಸ್ ಆಗೇ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ನಾವು ಶ್ರದ್ಧೆ ಇಟ್ಕೊಂಡು ಏಕಾಗ್ರತೆಯಿಂದ ಓದನ್ನು ಪ್ರಾರಂಭ ಮಾಡಬೇಕು. ಈ ರೀತಿಯಾಗಿರುವಂತಹ ಮಾಹಿತಿಗಳನ್ನು ನಾನು ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೀನಿ. ಇವು ನಿಮ್ಮ ನಿಮಗೆ ಇಷ್ಟ ಆದರೆ ನೀವು ಸಹ ಅಳವಡಿಸ್ಕೊಳ್ಳಿ. ನಾನು ಸಹ ಅಳವಡಿಸ್ಕೊಂಡಿದ್ದೀನಿ. ಅಳವಡಿಸ್ಕೊಂಡಿರೋದಕ್ಕೋಸ್ಕರದಿಂದಾನೇ ನಾನು ಇಷ್ಟೊಂದೆಲ್ಲ ಸ್ಟಡಿ ಮಾಡೋಕ್ಕೆ ಸಾಧ್ಯ ಆಗಿದೆ ಫ್ರೆಂಡ್ಸ್.
ಇವಾಗ ಎಂಟು ಗಂಟೆ ಆಗಿದೆ ಫ್ರೆಂಡ್ಸ್. ಮತ್ತು ನಾನು ಎಂಟು ಗಂಟೆಗೇ ಸೆಕೆಂಡ್ ಸ್ಲಾಟನ್ನು ಪ್ರಾರಂಭ ಮಾಡಿದ್ದೀನಿ. ಯಾಕಪ್ಪ ಅಂದರೆ ಇವತ್ತು ನಮ್ಮ ಮಮ್ಮಿ ಊರಲ್ಲಿಲ್ಲ, ನಿನ್ನೆನೇ ಊರಿಗೆ ಹೋಗಿದ್ದಾರೆ. ಒಂದು ಸ್ವಲ್ಪ ದೇವರದ್ದು ಕೆಲಸ ಇದೆ ಅಂತ ಊರಿಗೆ ಹೋಗಿದ್ದಾರೆ. ಹಾಗಾಗಿ ನಾನು ಮನೆ ಕೆಲಸ ಬೇಗ ಮುಗಿಸ್ಕೊಂಡು ಮತ್ತೆ ಸ್ಟಡಿ ಸ್ಟಾರ್ಟ್ ಮಾಡೋ ಮಾಡಿದ್ದೀನಿ. ಏನಂದರೆ ಫ್ರೆಂಡ್ಸ್, ನನ್ನ ಅರ್ಲಿ ಮಾರ್ನಿಂಗ್ ಸ್ಟಡಿಯ ಫಸ್ಟ್ ಸ್ಲಾಟಲ್ಲಿ ನಾನು ಮೂರು ತಾಸು ಮೂರು ಸಬ್ಜೆಕ್ಟನ್ನು ಸ್ಟಡಿ ಮಾಡ್ತಾಯಿದ್ದೆ. ಹಿಸ್ಟ್ರಿ, ಪೊಲಿಟಿಕಲ್ಲು, ಜಿಯೋಗ್ರಫಿ ಈ ರೀತಿಯಾಗಿ. ನಾನಿವತ್ತು ಫಸ್ಟ್ ಸಬ್ಜೆಕ್ಟ್ ಹಿಸ್ಟ್ರಿ ಓದ್ತಾ ಇರುವಾಗ ನಾನು ಫಸ್ಟ್ ಪಿ ಯು ಸಿನ ಓದ್ತಾ ಇದ್ದೆ. ಫಸ್ಟ್ ಪಿ ಯು ಸಿಯಲ್ಲಿರುವಂತಹ ಹಿಸ್ಟ್ರಿ ಲೆಸನ್ಗಳನ್ನೆಲ್ಲ ಓದ್ತಾ ಇದ್ನಲ್ಲ ಫ್ರೆಂಡ್ಸ್, ಆ ಟೈಮಲ್ಲಿ ನನ್ನ ತಲೆಯಲ್ಲಿ ಏನು ಬಂತು ಅಂತಂದರೆ ಅದು ಜಾಗತಿಕ ಇತಿಹಾಸ ಐತಿ first P U C, second P U ಸಿದು ಭಾರತೀಯ ಇತಿಹಾಸ ಐತಿ. ಹಾಗಾಗಿ ನನಗೆ ನಾನು ಈಗ ಪ್ರೆಸೆಂಟಾಗಿ ನಮಗೆ ಎರಡು ತಿಂಗಳ ನಂತರ ಎಕ್ಸಾಮ್ ಬರೋದು ವಿ ಎ ಒ. ಈ ವಿ ಎ ಒ ಎಕ್ಸಾಮ್ಗೆ ನಾನು ಫುಲ್ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ. ಯಾಕಂದರೆ ರೀಸೆಂಟಾಗಿ ನೆಕ್ಸ್ಟ್ ಇರೋದೇ ಅದೇ ಎಕ್ಸಾಮ್ ಅಲ್ಲ. ಹಾಗಾಗಿ ವಿ ಎ ಒ ಸಿಲೆಬಸ್ನಲ್ಲಿ ಫೋಕಸ್ ಮಾಡಿ ಹೇಳಿದ್ದಾರೆ ಫ್ರೆಂಡ್ಸ್, ಏನಂತ ಭಾರತೀಯ ಇತಿಹಾಸ, ಪ್ರಮುಖವಾಗಿ ಭಾರತೀಯ ಇತಿಹಾಸ, ಅದರಲ್ಲೂ ಪ್ರಮುಖವಾಗಿ ಕರ್ನಾಟಕ ಇತಿಹಾಸ ಒತ್ತಿ ಒತ್ತಿ ಹೇಳಿದ್ದಾರೆ. ಹಾಗಾಗಿ ನಾವು ಫಸ್ಟ್ ಅದನ್ನು ಮುಗಿಸ್ಕೊಂಡ್ಬಿಡೋಣ. ಭಾರತೀಯ ಇತಿಹಾಸ, ಕರ್ನಾಟಕ ಇತಿಹಾಸ, ಪಿ ಯು ಸಿದಲ್ಲಿರುವಂತಹ ಈ ಲೆಸನ್ಗಳನ್ನು ಮುಗಿಸ್ಕೊಂಡ್ಬಿಟ್ರೆ ನೆಕ್ಸ್ಟ್ ಜಾಗತಿಕ ಇತಿಹಾಸವನ್ನು ಓದ್ಕೊಳ್ಳೋಕ್ಕಾಗುತ್ತೆ ಅಂತ ನಂಗೆ ತಲೆಯಾಗ ಬಂತು. ಹಾಗಾಗಿ ನಾನು ಒನ್ ಅವರ್ನ ಜಾಗತಿಕ ಇತಿಹಾಸ ಓದ್ಕೊಂಡು ಸೈಡಿಟ್ಟು ನೆಕ್ಸ್ಟ್ ಅವರ್ನ ನಾನು ಏನು ಭಾರತೀಯ ಇತಿಹಾಸ, ಅದರಲ್ಲಿ ಕರ್ನಾಟಕ ಇತಿಹಾಸನ ಓದ್ಕೊಂಡೆ. ಹಾಗಾಗಿ ಮತ್ತೆ ನಾನು ನೆಕ್ಸ್ಟ್ ಬೇಗನೆ ಎಂಟು ಗಂಟೆಗೆ ಕೆಲಸ ಮುಗಿಸ್ಕೊಂಡು ಎಂಟು ಗಂಟೆಯಿಂದ ಒಂಬತ್ತುವರೆ ತನಕ ನಾನು ಪೊಲಿಟಿಕಲ್ನ ಸ್ಟಡಿ ಮಾಡಿದೆ. ಇವಾಗ ನಾನು ಪೊಲಿಟಿಕಲ್ಲು ಸಹ ಕಂಪ್ಲೀಟ್ ಆಯಿತು ಫ್ರೆಂಡ್ಸ್. ಇದರಲ್ಲಿ ಶಾಸಕಾಂಗ ಲೆಸನ್ ಫುಲ್ ಕಂಪ್ಲೀಟ್ ಆಯಿತು ಫ್ರೆಂಡ್ಸ್.
ಓಕೆ ಫ್ರೆಂಡ್ಸ್, ಇವಾಗ ನಾನು ಇವಾಗ ಸ್ನಾನ ಮಾಡಿ ಫ್ರೆಶ್ ಆಗಿ ಮತ್ತೆ ನಾಷ್ಟ ಗಿಷ್ಟ ಮಾಡಿಕೊಂಡು ಮತ್ತೆ ಸ್ಟಡಿನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ನನ್ನ ಫೇಸ್ ನನಗೆ ನೋಡೋಕ್ಕೆ ಆಗ್ತಾ ಇಲ್ಲ, ಇವಾಗ ಫಸ್ಟ್ ಸ್ನಾನ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಸ್ನಾನ ಮಾಡಿ ಸಿಗ್ತೀನಿ, ಬಾಯ್.
One hour later.
Hi friends, ಇವಾಗ ಟೈಮ್ ಹನ್ನೊಂದು ಗಂಟೆ ಆಯಿತು ಫ್ರೆಂಡ್ಸ್. ನಾನೆಲ್ಲ ಕೆಲಸ ಮುಗಿಸ್ಕೊಂಡು ನಾಷ್ಟ ಮಾಡಿ ಬರತ್ಲಿಗೆ ಹನ್ನೊಂದು ಗಂಟೆ ಆಯಿತು. ಇವಾಗ ನಾನು ಸ್ಟಡಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ತ್ರೀ ಅವರು ಕಂಟಿನ್ಯೂ ಆಗಿ ಕುಂತು ಮೂರು ತಾಸು ಸ್ಟಡಿ ಮಾಡ್ತೀನಿ. ಅದು ಕನ್ನಡ, ಇಂಗ್ಲೀಷು, ಕಂಪ್ಯೂಟರ್ ಮೂರು ಸಬ್ಜೆಕ್ಟ್ನ ನಾನು ಇವಾಗ ಸ್ಟಡಿ ಮಾಡ್ತೀನಿ ಫ್ರೆಂಡ್ಸ್. ಓಕೆ, ಸ್ಟಾರ್ಟ್ ಮಾಡ್ತೀನಿ.
ಇವಾಗ ಕನ್ನಡ ಓದ್ಕೊಳ್ತಾ ಇದ್ದೀನಿ. ಕನ್ನಡ ಸ್ಟಡಿ ಅವಧಿಯಲ್ಲಿ ಪಂಪ ಪೂರ್ವಯುಗ, ಕವಿರಾಜ ಮಾರ್ಗ ಮತ್ತು ವಡ್ಡಾರಾಧನೆ ಈ ಟಾಪಿಕ್ಗಳ ಬಗ್ಗೆ ನಾನು ಅಭ್ಯಾಸ ಮಾಡಿದೆ. ಫ್ರೆಂಡ್ಸ್, ಮೈಕೇನು ಸ್ವಲ್ಪ ಪ್ರಾಬ್ಲಮ್ ಆಗಿ ವಾಯ್ಸ್ ಪೂರ ಸ್ಲೋ ಕೇಳ್ತಾ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಇಂಗ್ಲೀಷ್ ಆನ್ಲೈನ್ ಕ್ಲಾಸ್ ತಗೊಳ್ತಾ ಇದ್ದೀನಿ. ಇವತ್ತು ಕಂಜಕ್ಷನ್ ಟಾಪಿಕ್ನ ಸ್ಟಾರ್ಟ್ ಮಾಡಿದ್ದಾರೆ. ಇವಾಗ ಕಂಪ್ಯೂಟರ್ ಕ್ಲಾಸ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಕಂಪ್ಯೂಟರ್ ಕ್ಲಾಸಲ್ಲಿ type of memories, RAM, ROM ಇವುಗಳ ಬಗ್ಗೆ ಅಭ್ಯಾಸ ಮಾಡಿದೆ. ಇವಾಗ ನಾನು ಒಂದು ತಾಸು ರೆಸ್ಟ್ ಮಾಡ್ತೀನಿ. ಅಲಾರಾಮಲ್ಲಿ ಟೈಮಿಂಗ್ ಸೆಟ್ ಮಾಡಿಕೊಂಡು ಒನ್ ಅವರಿಗೆ ಎಚ್ಚರಾಗೋ ರೀತಿ ಅಲಾರಾಮ್ ಇಟ್ಕೊಂಡು ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಮತ್ತೆ ಎದ್ದು ನೆಕ್ಸ್ಟ್ ಸ್ಟಡಿನ ಕಂಟಿನ್ಯೂ ಮಾಡ್ತೀನಿ.
One hour later.
ಇವಾಗ ನಾನು ಇ ವಿ ಎಸ್ ಓದ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಭಾರತದ ಪ್ರಾಣಿ ಸಂಕುಲ ವೈವಿಧ್ಯತೆ ಇದರಲ್ಲಿ ಅಳಿವಿನಂಚಿನಲ್ಲಿರುವಂತಹ ಪ್ರಭೇದಗಳ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ದೆ. ಅದರಲ್ಲಿ ಅಸ್ಸಾಂ ಮೊಲ, ಆಮೇಲೆ ಹಂದಿ ಜಿಂಕೆ, ಒಂದು ಕೊಂಬಿನ ಗೆಂಡಾಮೃಗ, ಕೋಲಾರದ ಎಲೆಮೂತಿ ಬಾವಲಿ, ಏಷ್ಯಾದ ಸಿಂಹ, ಭಾರತದ ಚಿಪ್ಪು ಹಂದಿ, ಗಂಗಾ ಡಾಲ್ಫಿನ್, ಸಿಂಧೂ ನದಿ ಡಾಲ್ಫಿನ್, ದಕ್ಷಿಣ ಏಷ್ಯಾದ ನದಿಯ ಡಾಲ್ಫಿನ್, ಆಮೇಲೆ ಕೈರೈ ಒಂಟೆ, ಈ ಟಾಪಿಕ್ಗಳ ಬಗ್ಗೆ ಇಂದು ಅಭ್ಯಾಸ ಮಾಡಿದೆ. ಇವಾಗ ನಾನು ಸೈನ್ಸ್ ಓದ್ಕೊಳ್ತಾ ಇದ್ದೀನಿ. ಇಲ್ಲಿ ಲಿಪಿಡ್ಗಳ ವಿಧಗಳು, ಸರಳ ಲಿಪಿಡ್ಗಳು ಮತ್ತು ಸಂಕೀರ್ಣ ಲಿಪಿಡ್ಗಳು, ಲಿಪಿಡ್ ನ್ಯೂನತಾ ಕಾಯಿಲೆಗಳು, ಕೊಬ್ಬಿನ ಪರೀಕ್ಷೆ, ಪ್ರೋಟೀನ್ಗಳು, ಸರಳ ಪ್ರೋಟೀನ್, ಯುಗ್ಮ ಪ್ರೋಟೀನ್ಗಳು, ಈ ಟಾಪಿಕ್ಗಳ ಬಗ್ಗೆ ಇಂದು ಅಧ್ಯಯನ ಮಾಡಿದೆ.
ಇವಾಗ ನಾನು ಕರೆಂಟ್ ಅಫೇರ್ಸ್ನ ಓದ್ಕೊಳ್ತಾ ಇದ್ದೀನಿ. ಇವತ್ತು ಕೂಡ ನಾನು ಫೆಬ್ರವರಿ ತಿಂಗಳದ್ದು ಕರೆಂಟ್ ಅಫೇರ್ಸನ್ನೇ ಇವಾಗೂ ಅಭ್ಯಾಸ ಮಾಡ್ತಾ ನೋಟ್ಸ್ ಮಾಡ್ಕೊಳ್ತಾ ಇದ್ದೀನಿ, ಕ್ಲಾಸ್ ಕೇಳ್ತಾ ಫ್ರೆಂಡ್ಸ್. ಇವಾಗ ನಾನು ಎಕನಾಮಿಕ್ಸ್ ಕ್ಲಾಸ್ ಕೇಳ್ತಾ ಊಟ ಮಾಡಕತ್ತೀನಿ ಫ್ರೆಂಡ್ಸ್. ಇವಾಗ ನಾನು ಏಳುವರೆಯಿಂದ ಎಂಟೂವರೆ ಮಟ್ಟ ಕ್ಲಾಸ್ ಕೇಳಿದೆ. ಎಂಟೂವರೆಯಿಂದ ನಾನು ಮುಗೀತು ನನ್ನ ಕ್ಲಾಸ್. ಮತ್ತು ನಾನು ಯಾವ ಕ್ಲಾಸನ್ನು ಕೇಳಲ್ಲ ಮತ್ತು ಓದನು ಓದಲ್ಲ, ಮುಗೀತು ನಂದು, ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಲ್ಲಿವರೆಗೂ ನನ್ನ ವೀಡಿಯೋಸನ್ನು ನೋಡ್ತಾ ಇರಿ. ನೆಕ್ಸ್ಟ್ ವೀಡಿಯೋಸಲ್ಲಿ ಸಿಗ್ತೀನಿ. Bye bye friends.